ಫೋನ್ ಮಾಡಿದ್ರಲ್ಲ, ಫೋನ್ ಮಾಡಿದೆ sir.
Good morning.
Good morning sir. ಯಾರು ಹೇಳಿ?
ಗುರುಭ್ಯೋ ನಮಃ.
ಸ್ವಾಮಿಗಳು.
ಹ್ಞೂ.
ಒಳ್ಳೆ ಸರ್. ಇದು ನಮ್ಮ ಇವರು ನಮ್ಮ ಮಾವರೇನೋ ಮಾಡಿದ್ರೇನೋ ಅಂತ ಫೋನ್ ಮಾಡಿದೆ ಸರ್.
ಮೊದಲನೇ ಮಂಗಳಾರತಿ ಆಯ್ತು, ಮಹಾಮಂಗಳಾರತಿ ಆಯ್ತು, ಬೆಳಗ್ಗೆ ಪೂಜೆ.
ಆಯ್ತು ಸ್ವಾಮಿ.
ಈಗ ಸಿದ್ಧಿ ಎಲ್ಲ ಮಾಡ್ತಾ ಇದ್ದೀವಿ.
ಸಿದ್ದಿ.
ಈಗ ಬೆಳಗ್ಗೆ ಆಯಿತು, ಬೆಳಗ್ಗೆ ಜಾವ ಪೂಜೆ 5 ಗಂಟೆಗೆ ಆಯಿತು.
ಓ.
ಈಗ ಎಲ್ಲ ಅದೇ ಯಾವುದೋ ಒಂದು ಶತ್ರು ಸಂಹಾರ ಅಂತ ಇದೆ.
ಶತ್ರು ಸಂಹಾರ.
ಶತ್ರು ಸಂಹಾರ ಪೂಜೆ ಇದೆ.
ಶತ್ರು ಸಂಹಾರ ಮಹಿಷಾಸುರ ಮರ್ದಿನಿ.
ಹ್ಞೂ.
ಶತ್ರು ಸಂಹಾರ ಇದು ಸಂಹಾರ ಅಂದ್ರೆ ಅದೇ ಸಹಾಯಕದಲ್ವರ?
ಹಾಂ,
ಹಾಂ
ಪೂಜೆ ಇದೆ. ಅದಕ್ಕೆ ನೆನ್ನೆ ನಿನ್ನ ಹತ್ರ ಹೆಸರು ತಗೊಂಡಿದ್ದು.
ಹಾಂ.
ಅದೇ ಹೇಳ್ದಲ್ಲ ಯಾರ್ಯಾರು ಏನು ನಿಮ್ಮ ಹೆಂಡತಿ ಹೆಸರೆಲ್ಲ.
ಯಾ ಬಿಡಿ ಸ್ವಾಮಿ, ಏನೋ ಅವ್ರು ಮಾಡಿದ್ದವ್ರ ಪಾಪ, ಅವ್ರ ಪಾಪ ಪಾಪಕ್ಕೆ ಹೋಗ್ಲಿ, ನಾವ್ಯಾಕೆ ಇದು ಮಾಡಿಸಿ ಕೆಟ್ಟರಾಗಣ ಅಂತ ನಾನು.
ನೀನೇನೇ ನೀನು ಗಂಟೆಗೆ ಒಂದೊಂದು ಮಾತಾಡ್ತೀನಿ ನೀನು.
ಏನೋ ಹಿಂಗ್ ಮಾಡ್ದ ಅನ್ನೋದೊಂದು ಕೆಟ್ಟ ಹೆಸರಾಗುತ್ತೆ ಅಂತ ನಾನು ಅಷ್ಟೇ ಸ್ವಾಮಿ.
ಅಲ್ಲ, ನಾನು ಹೇಳ್ತಿರೋದೇನು ಗೊತ್ತಾ, ನೀನು ಗಂಟೆಗೊಂದೊಂದು ಮಾತಾಡ್ತೀಯಲ್ಲ ಯಾಕೆ?
ಹ್ಮ್. ಹಿಂಗ್ ಇವ್ರೇ ಹಿಂಗೆ ಮಾಡ್ಸಿರುವಂತನ ಕೆಟ್ಟ ಹೆಸರಾಗುತ್ತಲ್ಲ ಅಂತ ಸಂಬಂಧ ಕುಟುಂಬ.
ನಿನ್ನೆ ಎಲ್ಲ ಇಲ್ಲ ಗೊತ್ತಾ, ನೀನು ಮಾಡ್ಸಿದಂತ ಏನು ಗೊತ್ತಾಗಲ್ಲ ಬಿಡು.
ಹ್ಮ್.
ಈಗ ಹಲೋ
ಹಲೋ ಹಲೋ,
ಹಲೋ, ಈಗ ನಿನ್ನೆ ನಾನು ಫೋನ್ ಮಾಡಿದಾಗ ನೀನು ಹೇಳಿದ್ದೀಯ ಹುಚ್ಚಮ್ಮ, ಹುಚ್ಚಮ್ಮ, ವಿಶಾಲಮ್ಮ, ಸಿದ್ದಪ್ಪ, ಮಂಜುನಾಥ, ಬಸವರಾಜು ಅಂತ ಎಲ್ಲ.
ಏನೋ ಸಿಟ್ಟು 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 ಸಿದ್ದಪ್ಪ ಅಲ್ಲ, ಸಿದ್ದಮ್ಮ ತಾಯಿ,
ಹ್ಞೂ, ಸಿದ್ದಮ್ಮ ಅಲ್ಲ, ಹುಚ್ಚಮ್ಮ, ಹುಚ್ಚಮ್ಮ. ನಿಮ್ಮ ತಾಯಿ ಹೆಸರು ಸಿದ್ದಮ್ಮ, ಅವ್ರ ತಾಯಿ ಹೆಸರು ಅದನ್ನೇ ನಾನು ಅದನ್ನೇ ಹೇಳಿದ್ದು.
ಅವ್ರ ತಾಯಿ. ಹಾ, ಹುಚ್ಚಮ್ಮ, ಹುಚ್ಚಮ್ಮ, ಸಿದ್ಧಲಿಂಗಯ್ಯ.
ಹಾಂ, ಅದನ್ನೇ ಬರ್ದಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹ್ಮ್.
ಅದಕ್ಕೆ ಅವರು ಏನು ನೋಡೋಣ, ಅವರು ಪಾಪ ಕರ್ಮ ಏನೇನು ಮಾಡಿರ್ತಾರೋ ಅವ್ರ ತೊಂದರೆ ಆಗುತ್ತೆ ಅದು. ಅದಕ್ಕೆ ನಾನು ಈಗ ನಿನ್ನ ಮಡದಿಯಿಂದ ತುಂಬ ಹಿಂಸೆ ಆಗಿದೆ ಅಲ್ವ ನಿನಗೆ, ಅದಕ್ಕೆ ಅವರ ಪ್ರಾಣನೇ ಇರಬಾರ್ದು ಅಂತ ನಾನು.
ಹ್ಮ್. ಸಿಟ್ಟು ಸಿಟ್ಟು ಬಂದ್ರೆ ಅದೇ ಹಿಂಗೆಲ್ಲ ಹೊಡ್ಯಾಕದು ಮುರಿಯಾಕದು. ರಾತ್ರಿ ಅಲ್ಲೇ ಮೊಬೈಲ್ ಸ್ವಿಚ್ ಹಾಕಕ್ ಮಾಡಿದ್ರು.
ಯಾಕೆ?
ಹಿಂಗ್ ಮಾತಾ ಇದು ಸಂಸ ಹಾ ನೋಡಿ ಹಿಂಗೆ, ನೋಡಿ ಹಿಂಗೆ ಒಂದೇ ಸಲ ಬಬಗ್ ಅಂತ ಬೀಳುತ್ತೆ.
ಏನು
ಇದು ಆನೆ ಪಟಾಕಿ ಹೊಡೆದಂಗೆ.
ಏನಂತ ಈಗ?
ಏನಂತೆ?
ಗಾಡಿ ತಂದ ಬಾಸು.
ಹಾ, ಅದೇ ಹಿಂಗ್ ಸರ್ ಈ ಟೈಪ್ ಐತ್ರಿ.
ಹ್ಞೂ,
ಗಾಡಿ ತೆಗಿ ಬಾ ಅಂತ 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 ಅವ್ರು.
ಆಯಿತು, ಒಂದು 2 ನಿಮಿಷ ಮಾತಾಡು.
ಓ.
ಅದಕ್ಕೆ ಈಗ ಈಗ ನಾನು ಹೇಳ್ತಿರೋದೇನು ಗೊತ್ತಾ, ನಿನ್ನ ಹೆಂಡ್ತಿಗೆ ನಿನ್ನ ಮೇಲೆ ಜ್ಞಾನನೇ ಇರಬಾರ್ದು.
ಹಾ
ಅಲ್ಲಿ ಆ ಕಡೆಗೆ ಬಿಟ್ಟಿದೀನಿ ನೋಡ್ರಿ.
ಹಾ ಹಾ.
ಅಲ್ವಾ?
ಹಲೋ,
ನೀನು ಹೆಂಡ್ತಿಗೆ ನೀನು ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ಅಂತ ಜ್ಞಾನನೇ ಇರಬಾರ್ದು.
ಹಾಂ ಓ
ಆ ಥರ ಮಾಡಿ
ಹಾಂ.
ನಿನಗೆ. ನೀನು ಇನ್ನೂ ಯುವಕ ಅಲ್ವನೇ? ನೀನು ಇನ್ನೂ ಎಷ್ಟೇ ವಯಸ್ಸು ನಿನಗೆ?
ಯುವಕ.
ಅದೇ ಎಷ್ಟು ವಯಸ್ಸು?
ನಂಗೊಂದು 43 44 ಆಗಿರ್ಬೋದು ಸರ್.
ನೋಡ್ದ, ಇನ್ನೂ 50 ವರ್ಷನೂ ಆಗಿಲ್ಲ.
ಇಲ್ಲ, ಆಗಿಲ್ಲ.
ಎಂಜಾಯ್ ಮಾಡು ಜೀವನದಲ್ಲಿ.
ಇಲ್ಲ, ಒಳ್ಳೊಳ್ಳೇದೇ ಊಟ ಮಾಡ್ತೀವಿ. ಆಮೇಲೆ ಇದು ಇದು ಹರ್ಬಲ್ ಲೈಫ್ಗೆಲ್ಲ ಹೋಗ್ತೀವಿ.
ಅಲ್ಲ, ಎಂಜಾಯ್ ಅಂದ್ರೆ ಅದಲ್ಲ,
ಹಾಂ,
ಆ ಥರ ಇದು ಲಕ್ಕ ಲಕ್ಕ ಬೂಮ್ ಚಲ್ಲಕ್ಕಲ್ಲ ಧೂಮ್ ತಲ್ಲಕ್ಕರಿ ಮೀನು ಮೀನು, ಆ ಥರ ಆ ಥರ ಎಂಜಾಯ್ ಮಾಡು.
ಮಂತ್ರನಾ?
ಮಂತ್ರ ಅಲ್ಲ.
ದಿನ ಅಲ್ಲ, ದಿನ ಹೇಳ್ಬೇಕಂತ ನಾ ಕೇಳಿದೆ. ದಿನ ಹಂಗೆ ಹೇಳ್ಬೇಕಂತ ಕೇಳಿದೆ.
ಅಲ್ಲ ಅಲ್ಲ ಅಲ್ಲ, ನೀನು ನಿಮ್ಮ ಮನೆಯಲ್ಲಿ ನಿನಗೆ ಸುಖ ಇಲ್ವಲ್ಲ?
ಹಾ, ಸುಖ ಇಲ್ಲ. ಇಲ್ಲ ಸ್ವಾಮಿ,
ಹ್ಞೂ, ಸುಖ ಆಯ್ತಾ?
ಸುಖ ಇಲ್ಲ.
ಈಗ ನೋಡು, ಈಗ ಚಳಿಗಾಲ ಬೇರೆ, ಹೆಂಗ್ ಮನೆ ಕಂತೀಯ ಒಬ್ನೇ?
ಓ, ರಗ್ ಓದ್ಕೊಂಡು
ಅದು ಒಬ್ನೇ ಮನೆ ಕಂತೀಯ?
ಓದ್ಕೊಂಡು ತಲೆದಿಮ್ಮಕ್ಕೆ ಮನಿಕಂತೀವಿ. ಕೆಳಗೆ ನುಗ್ತಾರೆ.
ಯಾಕೆ?
ಇದು ಮಕ್ಕಳು ಮರಿ ಇದಾವೆ
ಹಾಂ,
ಅಂತ ನೂಗ್ತಾರೆ. ಒಂದ್ಸಲ ಭುಜ ಕೀಲು ಗೇಟ ಐತಿ ನನಗೆ, ಕೆಳಗ್ ಬಿದ್ದು.
ಯಾರಿಗೆ? ಏಕೆ? ಹ್ಞೂ, ಈಗ ಮತ್ತೀಗ ಆ ಸುಖನೇ ಇಲ್ಲ ನಿನಗೆ.
ಇಲ್ಲ, ಊಟ ಮಾಡ್ತೀನಿ ಮುದ್ದೆ.
ಏ ಬಿಡಯ್ಯ, ಊಟ ಮಾಡ್ತೀನಿ ಊಟ ಮಾಡ್ತೀನಿ ಅದು ಬಿಡು. ಹಲೋ ಹಲೋ, ಈಗ ಮತ್ತೀಗ ನೀನು ಗಂಡಸಲ್ವಾ ನಿನಗೆ?
ಹಲೋ, ಹ್ಞೂ, ಗಂಡಸು ಪ್ಯಾಂಟು ಶರ್ಟ್ ಇಕ್ಕೊಂತೀವಿ. ಆಮೇಲೆ ವಾರಕ್ಕೆ 2 ಸಲ ಸೇವಿಂಗ್ ಮಾಡ್ಸ್ಕೊಂತೀನಿ.
ನೀನು ತರಲೆ ಕ್ವಶನ್.